ಶಿಕ್ಷಕನಿಗೆ ಚಪ್ಪಲಿಯಿಂದ ಹೊಡೆದ ಮಹಿಳಾ ಶಿಕ್ಷಕಿ. ಇಳಕಲ್ ನಗರದ ಅಲಾಂಪುರ ಪೇಟೆಯಲ್ಲಿರುವ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಈ ಘಟನೆ. ತಮ್ಮದೇ ಶಾಲೆಯಲ್ಲಿ ಕೆಲಸ ಮಾಡುವ ಇನ್ನೊಬ್ಬ ಶಿಕ್ಷಕನಿಗೆ ಚಪ್ಪಲಿಯಿಂದ ಎಲ್ಲರ ಮುಂದೆ ಹೊಡೆದ ಶಿಕ್ಷಕಿ. ಹೌದು ವೀಕ್ಷಕರೇ, ಶಿಕ್ಷಕರು ಎಲ್ಲರಿಗೂ ಮಾದರಿಯಾಗುವಂತೆ ನಡೆದುಕೊಳ್ಳಬೇಕು. ಆದರೆ ಇಲ್ಲೊಬ್ಬ ಶಿಕ್ಷಕಿ ತಮ್ಮದೇ ಶಾಲೆಯಲ್ಲಿ ಕೆಲಸ ಮಾಡುವ ಇನ್ನೊಬ್ಬ ಶಿಕ್ಷಕನಿಗೆ ಚಪ್ಪಲಿಯಿಂದ ಎಲ್ಲರ ಮುಂದೆ ಹೊಡೆದು ಅವಮಾನಿಸಿದ ಘಟನೆ ಇಳಕಲ್ ನಗರದ ಶಾಲೆಯೊಂದರಲ್ಲಿ ನಡೆದಿದೆ. ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದ ಅಲಾಂಪುರ ಪೇಟೆಯಲ್ಲಿರುವ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿರುವ ಅಮಿನಾ ಕೋಳೂರ್ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಮಾಡುವ ಕುರಿತು ಅದೇ ಶಾಲೆಯಲ್ಲಿ ಶಿಕ್ಷಕರಾಗಿರುವ ಅಂದಾನಯ್ಯ ವಸ್ತ್ರದ ಎಂಬ ಶಿಕ್ಷಕನ ಜೊತೆ ವಾಗ್ವಾದಕ್ಕೆ ಇಳಿದಿದ್ದಾರೆ. ಶಿಕ್ಷಕ ಅಂದಾನಯ್ಯ, ನೀವೇಕೆ ವಿದ್ಯಾರ್ಥಿಗಳ ಮುಂದೆ ಚಪ್ಪಲಿಯಿಂದ ಆ ಶಿಕ್ಷಕನಿಗೆ ಹೊಡೆಯುತ್ತೇನೆ ಎಂದು ಹೇಳಿದ್ದೀರಿ, ನಾನೇನು ತಪ್ಪು ಮಾಡಿದ್ದೇನೆ ಎಂದು ಪ್ರಶ್ನಿಸಿದ್ದಾನೆ. ಆಗ ಕೇವಲ ಬಾಯಿ ಮಾತಿನಿಂದ ಹೇಳೋದಲ್ಲ, ನಿಜವಾಗಿಯೂ ಚಪ್ಪಲಿಯಿಂದ ಹೊಡೆಯುತ್ತೇನೆ ಎಂದು ಏಕಾಏಕಿ ಕಾಲಲ್ಲಿರುವ ಚಪ್ಪಲಿಯನ್ನ ಬಿಚ್ಚಿ ಶಿಕ್ಷಕರಿಗೆ ಹೊಡೆದಿದ್ದಾಳೆ. ಈ ಸಂಬಂಧ ಪ್ರತ್ಯಕ್ಷದರ್ಶಿಯಾಗಿದ್ದ ಶಾಲೆಯ ಹೆಡ್ ಮಾಸ್ಟರ್ ಶ್ರೀಮತಿ ಕೆಜಿ ಸೈಯದ್ ಅಮೀನ್ ಮಾತನಾಡಿದ್ದು ಹೀಗೆ.
बोलो तुम।
मालूम नहीं, आज टीचर को बोले मुझे ऐसा सब हुआ को। मैं टीचर को बोली थी, मैं SDMC को बुलाऊँ, बुला के इसके बारे में तहकीकात करती हूँ, सर को बुला को तहकीकात करती हूँ। को टीचर है सबूत उनको बोल को मैं भेजूँ। भेज को मैं नाश्ता करने डब्बा खोले तक से मारा मारी चली थी, उनको चप्पल से मारे से मैं देख।
नहीं उन्होंने
मैं बाहर आया तक से चला उससे यहाँ अंदर उनका दोनों का क्या हुआ मुझे नहीं। मैं बाहर आए मैं देखो टीचरा मुझे आप बोले ऐसा कहते आप आकर बोले अच्छी बात है, मैं इसके बारे में तहकीकात करती हूँ, SDMC को बुला को बोली।
नहीं, उन्होंने सर तुम्हारे सामने क्या बोले?
बुलाने तक से ये चालू।
नहीं आपा, उन्होंने सर आज तुम्हारे सामने क्या बोले उन्होंने?
मेरे सामने उन सर अभी क्या भी नहीं बोले।
उन्होंने बोले तो वो बोलते
बाकी के टीचर बोले थे सर क्या भी नहीं बोले। दो टीचर आपको कल आज सुबह मुझे शिकायत करे ऐसा बोले कि आप क्या करती हैं को, मैं इसके बारे में तहकीकात करती हूँ, मैं SDMC वाले को बुलाती हूँ बोली थी। मैं सर को पूछी भी नहीं। अब नाश्ता करने के बाद भी सर को बुला को पूछ को SDMC वाले को बुला को ऐसा कैसा बोले तुम्हें, मुझे भी बुरा लगा ये बात का तो पूछने वाली थी जब तक ये मारा मारी शुरू।
तुम्हें SDMC वाले बुला बोले?
हाँ, बुलाना कर सोची थी मैं SDMC को नाश्ते के बाद में बुलाना कर सोची थी।
बच्चे ड्रिल कर गए थे, बस नाश्ते के बाद बुलाना बच्चों को।
नहीं, वो टीचर का मिमिक्री करो करो बोले कहते सर, वो सच क्या?
नहीं।
वो तुम्हारा नहीं मालूम, वो सर भी नहीं बोले कहते।
नहीं पूछी, मैं भी पूछता तहकीकात करता हूँ, मैं बच्चे से तहकीकात करता हूँ कर बोली, टीचर से तहकीकात करता हूँ कर बोली, बोले तो भी इतना हुआ।
ನ್ಯಾಯಕ್ಕಾಗಿ ಶಿಕ್ಷಕನ ಬೇಡಿಕೆ, ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಪ್ರಕರಣ. ಶಾಲೆಯಲ್ಲಿ ಇಷ್ಟೆಲ್ಲ ಹೈಡ್ರಾಮಾ ನಡೆಯುವ ವೇಳೆ ಶಾಲೆಗೆ ಪೊಲೀಸರು ಬಂದು ಜಗಳ ಶಮನ ಮಾಡುವ ಪ್ರಯತ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸರ್ಕಾರಿ ನೌಕರರ ಸಂಘ ಮತ್ತು ಶಿಕ್ಷಕರ ಸಂಘದ ಸದಸ್ಯರು ಶಾಲೆಗೆ ಬಂದು ಈ ಸಂಧಾನ ಮಾಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಏನು ತಪ್ಪು ಮಾಡದೆ ಏಕಾಏಕಿ ಹಲ್ಲೆ ಮಾಡಿರುವುದು ಮನಸ್ಸಿಗೆ ಘಾಸಿ ಮಾಡಿದೆ ಎಂದು ಶಿಕ್ಷಕ ಅಂದಾನಯ್ಯ ವಸ್ತ್ರದ್ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದು, ಜಂಗಮ ಸಮಾಜದ ಹಲವು ಮುಖಂಡರು ಈ ಪ್ರಕರಣವನ್ನ ತೀವ್ರವಾಗಿ ಖಂಡಿಸಿದ್ದಾರೆ.
ಡ್ಯಾನ್ಸ್ ಮಾಡ್ಸೋ ಮುಂದಾಗ ರೀ ಅವು ಹುಡುಗರು ಹೋಗಿ ಹೆಡ್ ಮಾಸ್ಟರ್ ಕೇಳ್ಯಾರ, ಹಿಂಗೆ ಹಿಂಗೆ ನಾವು ಡ್ರಾಮಾ ಮಾಡ್ತೀವಿ ಅಂತೇಳಿ. ಆ ಮೇಡಮ್ ಅವ್ರು ಡ್ರಾಮಾ ಗೀಮ ಏನು ಬೇಡ ನಡ್ರಿ, ಅವು ಗಂಡು ಹುಡುಗರಿಗೆ ಸೋಲ್ಜರ್ಸ್ ಮಾಡ್ತಾರ ಅಂತ ಹೇಳಿ ಕಳ್ಸ್ಯಾರ ಸರ್.
ಜಂಗಮ ಸಮಾಜದಲ್ಲಿ ಯಾರಾದರೂ ಚಪ್ಪಲಿಯಿಂದ ಹೊಡೆಸಿಕೊಂಡ್ರೆ ಮತ್ತೆ ಮರು ಅಯ್ಯಾಚಾರ ಲಿಂಗ ದೀಕ್ಷೆ ಪಡೆಯಬೇಕು.
ಯಾರು ಮೇಡಮ್ ಅವ್ರನ್ನ? ಏನಂದ್ರಿ?
ಈ ರೀತಿ ಚಪ್ಪಲಿಯಿಂದ ಹೊಡೆದಿದ್ದು ಸಮಾಜಕ್ಕೆ ನೋವುಂಟು ಮಾಡಿದ್ದಾರೆ
ಒಂದು ಸೆಕೆಂಡ್ ಕಂಟಿನ್ಯೂ ಮಾಡಿ. ಹಾಂ.
ಅದೇ ಸರ್, ಅವು ಸೋಲ್ಜರ್ಸದ್ದು ಇದನ್ನ ಮಾಡಿಸಿದ್ವಲ್ಲ ರೀ,
ಎಂದಿದ್ದಾರೆ.
ಹಾಂ.
ಡ್ಯಾನ್ಸ್ ಮಾಡಿಸಿ ಮುಂದಾಗ ರೀ ಅವು ಹುಡುಗರು ಹೋಗಿ ಹೆಡ್ ಮಾಸ್ಟರ್ ಕೇಳ್ಯಾರ ರೀ, ಹಿಂಗೆ ಹಿಂಗೆ ನಾವು ಡ್ರಾಮಾ ಮಾಡ್ತೀವಿ ರೀ ಅಂತೇಳಿ.
ಹಾಂ.
ಅವು ಮೇಡಮ್ ಅವ್ರು ಡ್ರಾಮಾ ಗೀಮ ಏನು ಬೇಡ ನಡ್ರಿ, ಅವು ಗಂಡು ಹುಡುಗ್ರಿಗೆ ಸೋಲ್ಜರ್ಸ್ ಮಾಡ್ತಾರೆ ಅಂತ ಹೇಳಿ ಕಳ್ಸ್ಯಾರ ಸರ್ ಅವರು.
ಕರೆಕ್ಟ್. ಹಾಂ.
ಅವು ಮೇಡಮ್ ಅವರು ಹೆಡ್ ಮಾಸ್ಟರ್ನ ಹೋಗಿ ಕೇಳಿಲ್ಲ ರೀ ಸರ್ ಅವರು.
ಹಾಂ.
ಹೆಡ್ ಮಾಸ್ಟರ್ನ ಹೋಗಿ ಏನೋ ಡ್ರಾಮಾ ಮಾಡ್ತಾರಂತ ಅವ್ರು ಹೊಸ ಸರ್ ಅಂತ ಏನು ಕೇಳಲಾರ್ದನ ಹುಡುಗರಿಗೆ ಮಾಡಿಸಿದವರಿಗೆ ಮಾಡೋರಿಗೆ ಚಪ್ಪಲಿ ತೊಗೊಂಬಿಡಿದ್ನ ಅಂದ್ಬಿಟ್ಟಾರೆ.
ಹಾಂ, ಹೇಳ ಹೆಡ್ ಮಾಸ್ಟರ್, ಹೆಡ್ ಮಾಸ್ಟರ್.
ಹ್ಞೂ ರೀ, ಹ್ಞೂ ಇಲ್ಲ ರೀ ಮೇಡಮ್ ಅವರು.
ಹಾಂ. ಮೇಡಮ್ ಅವ್ರು.
ಹ್ಞೂ ಅಂದ್ಗೋಣ ಇವತ್ತು ಮುಂಜಾನೆ ನೀವು ಅಷ್ಟು ಹುಡುಗ ಕೂತು ಕುಂತಿರಲ್ರಿ, ಇಲ್ಲಿ ಕುಂತ ಹುಡುಗರು ಮೇಡಮ್ ಅವ್ರು ಹುಡುಗರು ಎದುರಿಗೆ ಚಪ್ಪಲಿ ತೊಗೊಂಬಿಡಿತೀನಿ ಎಲ್ಲ ಮಾತಾಡ್ಬೇಡ್ರಿ ಮೇಡಮ್ ಅವ್ರ ಅಂತಂತ ಅಂದೇನಿ ರೀ.
ಹಾಂ.
ಹ್ಞೂ
ಹಾಂ.
ಹ್ಞೂ.
ಅನ್ಬೇಡ್ರಿ ಮೇಡಮ್ ಅವ್ರ ಅಂತಂತ ಅಂದಿನಿ ರೀ ನಾನು.
ಹಾಂ.
ಅವು ಅವು ಅಂದುಗಳನ್ನ ಆ ಡ್ರಾಮಾ ಮಾಡಿಸ್ತೀನಿ ಈ ಡ್ರಾಮಾ ಮಾಡಿಸ್ತೀನಿ ಅಂತೇಳಿ ಏಕಾಏಕಿ ಬೂಟ್ ಇದು ಮಾಡೇ ಬಿಟ್ರಿ ಸರ್ ನಾನು.
ನೀವು ಹೊಡೆದ ಬಿಟ್ಟು
ಎಲ್ಲಿ ಕ್ಲಾಸ್ ರೂಮ್ನಾಗ ಹೊರಗಡೆ?
ಇಲ್ಲ ಸರ್, ಇಲ್ಲೇ ಅಷ್ಟು ಊಟಕ್ಕೆ ಕುಂತಿದ್ರು ಸರ್, ಇಲ್ಲೇ ರೀ ಬಿಸಿ ಊಟದವ್ರು ಇಲ್ಲೇ ಇಲ್ಲ ಇಲ್ರಿ, ಬಿಸಿ ಊಟದವರು ಮತ್ತು ಮಕ್ಕಳು ಎಲ್ಲರೂ ಇದ್ರು ಸರ್.
ಎಲ್ಲ ಸರ್ಸ್ ಲೆಕ್ಚರ್ಸ್ ಇದ್ರೆ?
ಹೆಡ್ ಮಾಸ್ಟರ್ ಇದ್ರು ರೀ, ಅವ್ರ ಟೀಚರ್ ಇದ್ರು ರೀ.
ಆಯ್ತು, ಅವ್ರು ಕೇಳ್ತೀನಿ.
ನೀವು ಹೆಡ್ ಮಾಸ್ಟರ್ಗೆ ಹೇಳಿದ್ರಿ, ಅವ್ರು ನಿಮ್ಗೆ ಮಾತಾಡೋರು.
ಹ್ಞೂ ಸರ್.
ನೀವು ಹೇಳಿದ್ದು ಯಾರಿಗೆ ಡ್ರಾಮಾ ಮಾಡ್ಸೋ ಅಂತ ಹೇಳಿದ್ದು ಯಾರಿಗೆ?
ಹುಡುಗರಿಗೆ ಅಂದಿದ್ದೀವಿ ಸರ್.
ಮೇಡಮ್ ಅವ್ರಿಗೆ ಅಂದಿಲ್ಲ?
ಯಾರಿಗೆ ಸರ್?
ಈ ಮೇಡಮ್ ಅವ್ರಿಗೆ.
ಹೆಡ್ ಮಾಸ್ಟ್ರಿಗೆ ಏನು ರೀ? ಹೆಡ್ ಮಾಸ್ಟರ್ ಬೇಡ, ನಾವು ಬೇಡ ಅಂತ ಹೇಳ್ಬಿಟ್ರಿ ಸರ್.
ಹಾಂ.
ನಮಗೂ ರೀ ಡ್ರಾಮಾ ಗೀಮ ಏನು ಬೇಡ ಅಂತ ಹೇಳ್ಬಿಟ್ರಿ ಸರ್.
ಹೆಡ್ ಮಾಸ್ಟರ್ ಯಾರು ಅದಾರ ಈಗ?
ಮೇಡಮ್ ಅವ್ರು ಅದಾರ.
ಗಡ್ಯಾಗವ್ರು ಅದ. ಹಾಂ.
ಏನು ಸರ್?
ಇಷ್ಟೇ ಘಟನೆ ಆಗಿರೋದು.
ಏನು ಸರ್?
ಮತ್ತು ನೀವೇನ್ರ ಅಂದಿರೇನು ಅವ್ರಿಗೆ?
ನೀವು ಪ್ರಾಮಿಸ್ ಸರ್, ತಾಯಿ ಅಣೆಗೂ ಕೂಡ ನಾನು ಹೆಣ್ಮಕ್ಳು ಬಂದ್ರೆ ಅವ್ನು ಗೋಣ ತೆಗಿಸ್ಕೊಂಡು ಹೋಗ್ತೀನಿ ಸರ್ ನಾನು.
ಆಯ್ತು,
ಅವ್ರಿಗಾದ್ರೂ ಕೂಡ ಸರ್ ಹೆಣ್ಮಕ್ಳಿಗೆ ಎಂದೂ ನಾವು ಹಂಗತೆ ಮಾತಾಡಂಗಿಲ್ಲ ಸರ್, ಮುಂದೂ ಮಾತಾಡೋದಿಲ್ಲ ಸರ್ ನಾನು.
ಹೋಗ್ತಾರೆ ಮಿಲ್ಕಾಲಿ.
ಮಕ್ಕಳಿಗೆ ಟಾರ್ಗೆಟ್ ಮಾಡಿ, ಮಕ್ಕಳ ಕಡೆಯಿಂದ ನಮ್ಗೆ क्या मिले वो बात है सो बच्चा के पास बोलने का, बच्चे आप हमारे पास बोलने का। हाँ, हमें कितने दिन से है सो बच्चा को समाधान कर रहे नहीं है, सब नको पढ़ लेते कर लेते रहो तुम्हें ये बोले तो हमारे पास नको बोलो का को बोल लेके थे हमें। 3 दिन पीछे क्या करे बच्चा को, उन्होंने 6th standard class teacher है, अब 15 अगस्त नज़दीक आ रहा तो है सो उन्होंने ये 4 टीचरों को टारगेट कर को इनका है सो एक्टिंग 15 अगस्त के दिन स्टेज को करने का सर वो टीचर पास जाको तुम्हें डायलॉग्स लिख लेकर आओ को बोलते हैं। वो बच्चे आप हम ना बोले तुम्हारा एक्टिंग करना कहते हैं हमें 15 अगस्त के दिन, हाँ, तो है सो तुम्हारा है सो लिख को दो हम ना को बोलना, तो हमने कैसा फील होता है? हाँ बोलो। तो है बच्चे को बच्चे बोले तो भी हमें क्या बोले टीचर हमें तुम्हें है सो हमारा एक्टिंग करे बोले तो स्टेज पर आप हमें तुम ना मारते हैं कौन करा है उनको मारते हैं बोले छोड़ते नहीं कर को बोल को। उसके बाद में है सो टीचर्स है सो हेडमास्टर पास कंप्लेंट कर रहे हैं, मैं है सो हेडमास्टर पास नहीं गई, मेरा काम कर लेते, मैं है सो सर को भी नहीं बात करी, हेडमास्टर को बात नहीं करी, क्या तो होंगे वो का बोल को चुप बैठे। हाँ, आज मैं है सो लिख ले को बैठे टाइम अपेच खुद आको ಏನ್ರಿ ಟೀಚರ್ ನೀವು ಹಾಂ ಹಿಂಗೆ ಅಂತೀರಿ ಅಂತ ಹಂಗೆ ಅಂತೀರಿ ಅಂತ ಕಾಕು ಬೋಲ್ಕೋ अपने को प्रॉब्लम रहा हेडमास्टर को जाना मजाक ही झगड़ा करना। हाँ, मैं ऐसे बोली बच्चा घर से कही तुम्हें है सो हमारा एक्टिंग कराने को वो करा रहे हैं, तुम्हें है सो स्वतंत्र होराटगार कौन होता नहीं उनका एक्टिंग कराओ, हमारा कहीं कराते हैं। हाँ, ये स्कूल में रिकॉर्ड भी नहीं है ऐसा है सो टीचर का ये करने का, हमें लेडीज टीचर्स हमें कर को बोलने लग रहे हैं ए ನೀವು ಹಿಂಗಿದ್ದೀರಿ ಹಂಗಿದ್ದೀರಿ ಕರ್ಕೊ ಬೋಲ್ को वो बोलने लगे, बहुत ही बातें करने लगे। तो है सो चलो तुम्हें है सो बच्चा पर सच झूठ करा तुम्हें कर बोल को बच्चे पास बाहर बुला ले जाने लगने बाद बच्चे बोले हाँ बोले बोले कर कुछ बोले सब जने के पास, हाँ सर बोले हम ना चार टीचर का एक्टिंग करो कर को बोल को, फिर बोल रहे नहीं बच्चे तुम ना कहा तुम्हें ऐसा झूठे बात नहीं बोले वो करे कर को बोलते हैं क्या कर को तुम्हें चप्पल मार दूंगा कैसा बोले वो ऐसा मैं छोड़ दूँ क्या वो कर को पाँव ऐसे निकालने लगे थे चप्पल, मैं क्या करी उससे उन निकाल हाथ में लेने से पहले मैं जो निकाल को क्या है मारी वो सिचुएशन ही आया वो, मैं क्या करूँ।
तुम हेडमास्टर नहीं बोलेगा?
हाँ, मुझे हेडमास्टर के पास बोलने की जरूरत नहीं, मैं वो मामले में नहीं पढ़ना चाहती थी।